ಕನ್ಸ್ಯೂಮ್ ಮಾಡುವಂಥದ್ದು, ಪರ್ಚೇಸ್ ಮಾಡುವಂಥದ್ದು ಆ ಸರ್ಕಾರ ಜವಾಬ್ದಾರಿ. ಆ ಡೆಫಿಸಿಟ್ ಅಮೌಂಟನ್ನು ನಾವು ಕೊಡ್ತೀವಿ, ಅದು ಕ್ಲಿಯರ್ ಮಾಡ್ತೀವಿ. ಹಿಂದಿನೂ ಕೂಡ ಎರಡು ಸರಿ ಆಗಿದೆ. ಈಗ ಹಿಂದೆ ಎರಡು ಸರ್ಕಾರದಲ್ಲಿ ಪರ್ಚೇಸ್ ಮಾಡಿ ಆ ಡೆಫಿಸಿಟ್ ಅಮೌಂಟ್ ತೊಗೊಂಡಿರುವಂಥದ್ದು. ಹಾಗೆ ಒಂದೆಲ್ಲ ಒಂದು 400 ಕೋಟಿ ರೂಪಾಯಿ ಲಾಸ್ಟ್ ಟೈಮ್ ಅದು 13 ಸರ್ಕಾರದ ಒಂದಿಷ್ಟು ಗೊಂದಲದಲ್ಲಿ ಈ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿದೆ ಅಂತೇಳಿ ಮೂರು ಸೆಕ್ರೆಟರಿ ಹತ್ರ ಮಾತಾಡಿದ್ರು. ಅದನ್ನು APMC secretary ಜೊತೆಗೆ, ಮೋಸ್ಟ್ಲಿ ಕೃಷಿ ಇರ್ಬೋದು, ಇನ್ನೊಂದು ಯಾರೋ ಸೆಂಟ್ರಲ್ ಯಾವುದೋ ಜೊತೆಗೆ ಮಾತಾಡಿದ್ರು. ಪರ್ಚೇಸ್ ಮಾಡಲಿಕ್ಕೆ ಯಾವುದೇ ಕಾರಣಕ್ಕೂ ಮತ್ತೆ ಪರ್ಮಿಷನ್ ಬೇಕಾಗಿಲ್ಲ, ನೀವು ಪರ್ಚೇಸ್ ಮಾಡಿ ಇಮಿಡಿಯೇಟ್ ನೀವು ನಮಗೆ ಏನು ಆ ಡೆಫಿಸಿಟ್ ಅಮೌಂಟ್ ನೀವು ಕನ್ಸ್ಯೂಮ್ ಮಾಡಿದ ಕೊಟ್ಟರೆ ನಾವು ಅದನ್ನು ಪರಿಹಾರ ಕೊಡ್ತೀವಿ ಅಂತೇಳಿ ಆ ಸಂಬಂಧಪಟ್ಟಂಥ ಸೆಕ್ರೆಟರಿ ಕೂಡ ಅದನ್ನು ಹೇಳಿದರು. ಹಾಗಾಗಿ ಜಿಲ್ಲಾಧಿಕಾರಿಗಳು ಕನ್ವಿನ್ಸ್ ಆಗಿ ಸನ್ಮಾನ್ಯ ಸಚಿವರನ್ನ ಮಾತಾಡಿ ನೀವು ಇದನ್ನು ಮಾಡಿದರೆ ಸರಿಯಾಗುತ್ತೆ ಸರ್ಕಾರದಲ್ಲಿ ಅಂತಕ್ಕಂಥ ವಿಚಾರವನ್ನು ಹೇಳಿದರು. ನಾವು ಏನು ಅವ್ರಿಗೆ ಕ್ಲಾರಿಟಿ ಮಾಡಿದ್ವಿ ಅಂದರೆ, ಈ 5 ದಿನ ಆದಮೇಲೆ ಮತ್ತು ನಿಮ್ಮ ಆದೇಶ ಬರೋಕೆ 5 ದಿನ, ಅದಾದಮೇಲೆ ಕೆಲಸ ಆಗಲಿಕ್ಕೆ 15 ದಿನ ಆಗುತ್ತೆ. ಹಾಗಾಗಿ ಈ ನಮ್ಮ ಅಣ್ಣವ್ರು ಹೇಳ್ದಂಗೆ ಈ ಸಮಯ ಲೇಟ್ ಆಗತ್ತೆ, ನೀವು ಮತ್ತೆ ಕ್ಯಾಬಿನೆಟ್ ಸಮರ್ಥನೆ ಯಾಕೆ ಕಾಯ್ತೀರಿ, ಯಾಕೆ ನೀವು ಘಟನೋತ್ತರ ಅನುಮೋದನೆ ತಗೋಬಾರ್ದು? ಅಥವಾ ಸರ್ಕಾರದ ಪ್ರಾಬ್ಲಮ್ ಅಂದ್ರೆ ರೈತರು ಸತ್ತು ಹೋಗ್ಬಿಡ್ತಾರೆ ಇಲ್ಲಿ, ಹೌದಲ್ಲ? ಆ ವೆರಿಫಿಕೇಶನ್ ಆಗೋದು ಬೇಡ. ಇಲ್ಲಿ ಪಕ್ಷ ಅನ್ನೋದಕ್ಕಿಂತಲೂ ಕೂಡ ಸರ್ಕಾರ ಅನ್ನೋದಕ್ಕಿಂತ ರೈತ ಅನ್ನೋದು ಬಹಳ ಮುಖ್ಯ. ಯಾರಾದ್ರೂ ಹೋಗ್ರಿ, ನೀವು ಜವಾಬ್ದಾರಿ ತಗೊಂಡು ಬಂದು ನೀವು ಅವ್ರನ್ನ ಬೇರೆ, ನಿಮ್ಮನ್ನ ಅವ್ರನ್ನ ಬೇರೆ, ಅದು ಪ್ರಶ್ನೆ ಇಲ್ಲ. ನಮಗೆ ಇಮಿಡಿಯೇಟ್ ಈ ಕೆಲಸ ಮಾಡುವಂಥದ್ದು ಆಗಬೇಕು. ಮತ್ತೆ ನೀವು ಕ್ಯಾಬಿನೆಟ್ ತನಕ ಕಾಯ್ತೀರಿ ಯಾಕೆ? ನಮ್ಮ ಸನ್ಮಾನ್ಯ ಸಚಿವರು ಕೂತ್ಕೊಂಡ್ರೆ ನಾಳೆನೇ ಕೆಲಸ ಆಗತ್ತಾ? ಅಲ್ಲಿ ನಾವು ಹೇಳ್ತಾ ಇದ್ವಿ ಆ ಪ್ರೊಸೀಜರ್ ಸ್ವಲ್ಪ ಸ್ಪೀಡ್ ಮಾಡ್ರಿ ಅಂತಕ್ಕಂಥದ್ದು. ಯಾಕಂತ ಹೇಳಿದ್ರೆ ನಮ್ಗೆ ಕಬ್ಬು ಬೆಳೆಗಾರ 3 ಜಿಲ್ಲೆಯಲ್ಲಿ ಬೆಳೀತಾರೆ, ನಮ್ಮ 17 ಜಿಲ್ಲೆಯಲ್ಲಿ ಮುಖ್ಯ ಬೆಳೆಗಾರರು ಇದ್ದಾರೆ ಸರ್. ಉತ್ತರ ಕರ್ನಾಟಕದವ್ರಿಗೆ ಅನ್ಯಾಯ ಆದಾಗ ನಮ್ಮೆಲ್ಲರೂ ಕೂತ್ಕೊಂಡ್ರೆ ಹೆಂಗಿದು, ಈ ಬಾಳೆಯವರು ಹೆಂಗಾಗುದು? ಇದಕ್ಕೊಂದು ಪರ್ಮನೆಂಟ್ ಸೊಲ್ಯೂಷನ್ ಕೊಡ್ರಿ. ಹೆಸರು ಬೆಳೆ ಸತ್ತ ಮೇಲೆ 3 ತಿಂಗಳಾಯ್ತು, ಈ ಖರೀದಿ ಕೇಂದ್ರ ಓಪನ್ ಮಾಡಿದ್ರು 90% ಜನ ಮಾರಿಬಿಟ್ಟಾರ. ಹಾಗೆ ಇದ್ರದ್ದು ಬಾಳೆ ಈಗ ಅದೇ 20% ಹೋತು, ಇನ್ನು ಒಂದು ವಾರದಾಗ ಮತ್ತೊಂದು 20% ಹೋತು, ಸಣ್ಣಾಗಿ ಕರಗಿ ಬಿಡ್ತೈತಿ ಇದು. ಕರಗಿದ ಮೇಲೆ ಮತ್ತೆ ಅನಾಥರಾಕಾರ ರೈತರು. ಹಂಗಾಗಿ ನಾವು ಯಾರು ಇದಕ್ಕೆ ಅವಕಾಶಗಳನ್ನು ಕೊಡಬಾರ್ದು. ಇದನ್ನ ಎಲ್ಲರೂ ಮುತುವರ್ಜಿ ವಹಿಸೋಣ. ನಾವು ಯಾರನ್ನಾರ ಮೇಲೆ ಅವ್ರ ಮೇಲೆ ನಾವು ಕೂಡುದು, ನಮ್ಮ ಮೇಲೆ ಕೂಡುದು ಹೊತ್ಕೊಂಡು ಹೋದ್ರೆ ಸತ್ತು ಹೋಗೋದು ರೈತರನ್ನ. ಇದಕ್ಕೆ ಏನು ಮಾಡ್ತೀರಿ ಗೊತ್ತಿಲ್ಲ. ನೀವು ಕೂಡ ನಾಳೆ ಬೆಂಗಳೂರಾಗ ಕೂಡ್ರಿ, ನಿಮಗೂ ಒಂದು ದೊಡ್ಡ ಶಕ್ತಿ ಬರ್ತೈತಿ. ಕೂತ್ಕೊಂಡು ಮಾತಾಡ್ರಿ. ನಮ್ಮ ಆ ಕೃಷಿ ಮಂತ್ರಿ ಹತ್ರ ಕೂತ್ಕೊಡ್ರಿ, ಮುಖ್ಯಮಂತ್ರಿ ಹತ್ರ ಕೂತ್ಕೊಂಡ್ರಿ, ನಮ್ಮ ಎಚ್ ಕೆ ಪಾಟೀಲ್ ಸಾಹೇಬ್ರ ಮಾಡ್ಬೇಕಂತ ಏನೈತಿ, ನಿಮಗೂ ದೊಡ್ಡ ತಾಕತ್ತೈತಿ, ಯಾಕೆ ನಿಲ್ಬಾರ್ದು? ನಮ್ಮ ರೈತರಿಗೆ ಒಂದು ಒಳ್ಳೆ ಬೆಲೆ ಬರ್ತೈತಿ. ಹಾಗಾಗಿ ನೀವು ಬಹಳ ಬಂದು ನಮ್ಮ ಈ ಹೋರಾಟಗಾರರಿಗೆ ಮತ್ತು ಎಲ್ಲ ರೈತರಿಗೆ ಧೈರ್ಯವನ್ನು ಕೊಟ್ಟಿದ್ದಾರೆ. ನಾವು ನಿಮ್ಮ ಮೇಲೆ ಬಹಳ ವಿಶ್ವಾಸ ಐತಿ. ಇಲ್ಲಿ ಎಲ್ಲರೂ ಯಾರು ಏನು ಮಾತಾಡಿದ್ರೆ ಎಲ್ಲರೂ ಕೂಡ "ಏ, ಇಲ್ಲ ಆಚಾರ ಬಂದಾರ" ಅಂತ ಹೇಳ್ತಾರೆ. ಅಂದ್ರೆ ಅದನ್ನ ಆ ಹೊಣೆನೂ ತಮ್ಮ ಮೇಲೆ ಐತಿ, ಆ ಜವಾಬ್ದಾರಿನೂ ತಮ್ಮ ಮೇಲೆ ಐತಿ ಅಂತಕ್ಕಂಥ ವಿಚಾರ ಹೇಳಿ ತಾವು ಇಲ್ಲಿ ಬಂದು ಮಾತಾಡಿದ್ದಕ್ಕೆ ತಮಗೆ ಬಹಳ ಅಭಿನಂದನೆಗಳನ್ನ ಸಲ್ಲಿಸೋಣ. ಅದ್ರ ಜೊತೆಗೆ ಇನ್ನೂ ಹಲವಾರು ನಾಯಕರು ಇದ್ದಾರೆ. ನಮ್ಮ ಶರಣು ಗೋಡಿ ಅನ್ನೋರು ಒಂದಿಷ್ಟು ಮಾತಾಡ್ಬೇಕಂತೇಳಿ ಆಗಲೇ ಅಪೇಕ್ಷೆ ಪಟ್ಟಿದ್ದಾರೆ. ಅವರು ಒಂದಿಷ್ಟು ಮಾತಾಡ್ಬೇಕಂತ.